ಹಾಯ್, ಹೆಲೋ ಕಂದಮ್ಮ. ಜೀವನದಲ್ಲಿ ಯಾವುದೇ ಒಂದು ಘಟನೆ ನಡಿಬೇಕಂದ್ರೆ ಆ ಘಟನೆಗೊಂದು ಕಾರಣ ಇರಬೇಕಂತೆ. ಅದಕ್ಕೆ ಆರಂಭ, ಅಂತ್ಯ, ಯಾವುದೇ ಒಂದು ಏನೇ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಆರಂಭ, ಅಂತ್ಯ ಅಂತ ಒಂದು ಇದ್ದೇ ಇರುತ್ತೆ ಅಲ್ವಾ? ಇವತ್ತು ನಿಮ್ಮ ಬದುಕಿನಲ್ಲಿ, ಜೀವನದಲ್ಲಿ ತುಂಬ ಕಡು ಕಷ್ಟದ ದಿನಗಳು ನಡೀತಿರಬಹುದು, ನಡೀಲಿ ಬಿಡಿ. ಅದಕ್ಕಿಂತ ಜೀವನ ದೊಡ್ಡದಿದೆ ಅಲ್ವಾ? ಅದಕ್ಕಿಂತ ದೊಡ್ಡದು ನೀವು. ಈ ಜಗತ್ತಿನಲ್ಲಿ ನಿಮಗಿಂತ ಶ್ರೇಷ್ಠವಾದ ವಸ್ತು ಮತ್ತೊಂದಿಲ್ಲ. ನಾನು ಖಂಡಿತ ನಿಮ್ಮನ್ನು ನಂಬ್ತೀನಿ, ನೀವು ನಿಮ್ಮನ್ನು ನಂಬಿ. ಮಳೆ ಬರುವ ಮುನ್ನ ಮಿಂಚು ಸಿಡಿಲು ಬಂದು ಹೆದರಿಸುವಂತೆ ಕಷ್ಟಗಳು ನಮ್ಮ ಜೀವನದಲ್ಲಿ ಬರುತ್ತೆ. ಸಾಕಪ್ಪ ಈ ಜೀವನ ಅನ್ನೋಷ್ಟು ನೋವು ಕೊಡುತ್ತೆ. ಕೆಟ್ಟ ಸಮಯ ಬರುತ್ತೆ, ಮನ್ಸಿಗೆ ತುಂಬ ಬೇಜಾರಾಗುತ್ತೆ, ನೋವಾಗುತ್ತೆ, ದುಃಖ ಆಗುತ್ತೆ. ಕೆಲವೊಮ್ಮೆ ಇಲ್ಲಿಗೆ ನಮ್ಮ ಬದುಕು ಮುಗೀತು, ನಾವು ಮುಗ್ದೇ ಹೋಯಿತು ಅನ್ನೋಷ್ಟು ದುಃಖ ಆಗುತ್ತೆ, ಬೇಜಾರಾಗುತ್ತೆ. ಆದರೆ ಒಂದು ನೆನಪಿರಲಿ, ಖಂಡಿತ ಮತ್ತೆ ಮರಳಿ ಒಳ್ಳೆಯ ದಿನಗಳು ಬಂದೇ ಬರುತ್ತೆ. ನಂಬಿಕೆ ಇರಲಿ, ಭರವಸೆ ಇರಲಿ. ಹಾಗೆ ಕೆಟ್ಟ ಸಮಯ ಬರುತ್ತೆ, ಆ ಸಮಯ ಮುಗಿದು ಹೋಗುವ ಮುನ್ನ ಯಾವುದೋ ಒಂದು ಸೂಚನೆ ಕೊಡುತ್ತೆ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ರೂಪದಲ್ಲಿ ಬಂದು ಹೊಸ ಬೆಳಕು, ಹೊಸ ಚೈತನ್ಯ, ಹೊಸ ಉತ್ಸಾಹ, ಹೊಸ ಹೊಸ ಬೆಳಕನ್ನು ಹೊತ್ತು ಯಾವುದೋ ಒಂದು ರೂಪದಲ್ಲಿ ಖಂಡಿತ ಬಂದೇ ಬರುತ್ತೆ. ಬೇಸಿಗೆ ಮುಗಿದು ಬರುವ ಮುಂಗಾರಿನಂತೆ, ಆಷಾಢ ಮುಗಿದು ಬರುವ ಶ್ರಾವಣದಂತೆ ನಿಮಗೂ ಕೂಡ ಒಂದೊಳ್ಳೆ ಸಮಯ ಬಂದೇ ಬರುತ್ತೆ. ಹೊರಡಿ, ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಷ್ಠೆಯಿಂದ ನೀವು ಏನು ಕೆಲಸ ಮಾಡ್ತಿದ್ದೀರ ಅದನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ಕೆಲಸ ಮಾಡಿ. ಖಂಡಿತ ಇವತ್ತೇನೆಲ್ಲ ಕೆಲಸ ಮಾಡೋ ಹತ್ರ ಇರ್ಬೋದು, ಏನೇ ಇರ್ಬೋದು, ಎಲ್ಲೇ ಇರ್ಬೋದು, ಒಂದಷ್ಟು ನಾವೆಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು, ನಾವೆಷ್ಟೇ ನಿಯತ್ತಿಂದ ಮಾಡಿದ್ರೂ ಸಾಕಷ್ಟು ಕೊಂಕು ಮಾತುಗಳು, ನೀವೇನು ಮಾಡಿದ್ದೀರ ಕೆಲಸ, ನೀವೇನು ಮಾಡಿಲ್ಲ, ನಿಮಗೇನು ಗೊತ್ತಿಲ್ಲ, ಈ ಥರ ಅಂದರೆ ಹರ್ಟ್ ಮಾಡೋದಾಗಲಿ, ತುಂಬ ಬೇಜಾರು ಮಾಡಿಸೋಂತಹ ಆಗಲಿ, ಅಂತಹ ಒಂದು ಸನ್ನಿವೇಶ, ಸಮಯ, ಸಂದರ್ಭ, ಪರಿಸ್ಥಿತಿಗಳು ಸಾಕಷ್ಟು ಎದುರಾಗುತ್ತೆ. ಕಾರಣ ಇಷ್ಟೇ, ಅವ್ರನ್ನ ಬೆಳೆಯೋಕೆ ಬಿಡಬಾರ್ದು, ಅವ್ರನ್ನ ತುಳಿಬೇಕು. ಅವರು ಇವಾಗ ಏನು ಒಂದು ಹಂತಕ್ಕಿದ್ದಾರೆ ಆ ಹಂತಕ್ಕೆ ಅವರು ಅದ್ರ ಮೇಲೆ ಅವ್ರು ಬರಬಾರ್ದು. ಇದರಿಂದ ಇನ್ನಷ್ಟು ಒಳಗಡೆನೇ ಅವ್ರನ್ನ ತುಳಿಬೇಕಂತ ಸಾಕಷ್ಟು ಪ್ರಯತ್ನ ಮಾಡುತ್ತೆ. ಬೆಳಿಬೇಕು ಅನ್ನೋ ಆಸೆ, ಕನಸನ್ನು ಹೊತ್ತು ಬಂದವ್ರಿಗೆ ಇಲ್ಲಿ ಬೆಳೆಸೋರ್ಗಿಂತ ತುಳಿದು ಮುಚ್ಚಾಕೋರೆ ಹೆಚ್ಚು. ನಮ್ಮ ಸಮಾಜ, ಹೊರಗಡೆ ಪ್ರಪಂಚ ಹೇಗಿದೆ ಅಂದರೆ, ಕಣ್ಣಿಗೆ ಕಾಣೋದೊಂದಾದರೆ ಕಣ್ಣಿಗೆ ಕಾಣದೇ ಇರೋದು ಸಾಕಷ್ಟು ಇರುತ್ತೆ. ಎಲ್ಲರೂ ನಮ್ಮ ಎದುರುಗಡೆ ನಮ್ಮವರೇ ಅನ್ನೋ ರೀತಿ ಮಾತಾಡ್ತಾರೆ, ಆದರೆ ಅಲ್ಲಿ ನಮ್ಮವರು, ಇಲ್ಲಿ ಯಾರು ನಂಬಬೇಕು, ಯಾರನ್ನ ಬಿಡಬೇಕು, ಇಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ಸಾಕಷ್ಟು ಪ್ರಶ್ನೆಗಳು ಎದುರಾಗುತ್ತೆ. ಕಾರಣ, ನಮ್ಮ ಎದುರುಗಡೆ ಒಂಥರ ಇರ್ತಾರೆ, ನಮ್ಮ ಬೆನ್ನಿಂದೆ ಸಾಕಷ್ಟು ಮಾತಾಡ್ತಿರ್ತಾರೆ ಒಂದು. ಇನ್ನೊಂದೇನಪ್ಪ ಅಂದರೆ, ನಾವು ಎದುರುಗಡೆ ಇರುವಾಗ ನಮ್ಮನ್ನು ಎಷ್ಟು ಹೊಗಳ್ತಾರೆ, ಎಷ್ಟು ನಂಬಿಕೆ ಇರೋ ಥರ, ತುಂಬ ಪ್ರೀತಿ, ಕಾಳಜಿ, ಗೌರವ ಇರೋ ಥರ ಮಾತಾಡ್ತಾರೆ. ಅದೇ ನಾವು ಸ್ವಲ್ಪ ದೂರ ಸರಿದ್ವಿ ಅಂದರೆ ಅಲ್ಲಿ ಸಾಕಷ್ಟು ಕೊಂಕು ಮಾತುಗಳು, ಸಾಕಷ್ಟು ಒಂಥರ ಅವ್ರ ಮನ್ಸಿಗೆ ನೋವು ಮಾಡುವಂತಹ ಅಥವಾ ಅವ್ರಿಗೆ ಹರ್ಟ್ ಮಾಡಿ ಕಣ್ಣೀರು ಹಾಕ್ಸುವಂಥ ಅಥವಾ ಅವ್ರಿಗೆ ತುಂಬ ಕುಗ್ಗಿಸುವಂಥ ಸಾಕಷ್ಟು ಪ್ರಯತ್ನಗಳು ನಡೆಯುತ್ತೆ. ಅದು ಒಂದು ಮನೆ ಆಗಿರ್ಬೋದು ಅಥವಾ ಒಂದು ಕುಟುಂಬ ಆಗಿರ್ಬೋದು, ಒಂದು ಕೆಲಸದ ಸ್ಥಳ ಆಗಿರ್ಬೋದು. ಸಾಕಷ್ಟು ಆಫೀಸ್ಗಳಲ್ಲಿ ಹೀಗಲ್ಲ ಹೀಗೆ ಅಂತ ಗೈಡ್ ಮಾಡೋರಿಗಿಂತ ಕೆಲಸದ ಬಗ್ಗೆ ಆಗಿರ್ಬೋದು, ಏನೇ ಆಗಿರ್ಬೋದು, ನಮಗೆ ಎಲ್ಲ ಗೊತ್ತಿದೆ, ನಮಗೆ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋ ಅಹಂಕಾರದಲ್ಲಿ, ಆ ಒಂದು ಹಟ್ಟಹಾಸದಲ್ಲಿ ಮೆರೆಯೋರೇ ಜಾಸ್ತಿ. ನಮ್ಮ ಸಮಾಜ, ಇವತ್ತಿನ ಸಮಾಜ ಹಾಗಿದೆ. ಈ ಹೆಲ್ಪಿಂಗ್ ನೇಚರ್ ಯಾರಿಗೂ ಇಲ್ಲ. ಎಲ್ಲ ನನಗೆ ಗೊತ್ತು, ನನ್ನಿಂದಲೇ ಎಲ್ಲ ಅನ್ನೋ ಅಹಂಕಾರ ತುಂಬಾ ಪಡ್ತಾರೆ. ತಿಳಿದಿರೋ ಒಂದು ಜ್ಞಾನವನ್ನು ಹಂಚ್ಕೊಳ್ಳಿಕ್ಕೆ ಯಾರೂ ಇಷ್ಟಪಡಲ್ಲ. ಮತ್ತು ತಿಳಿದಿರೋ ಒಂದು ವಿದ್ಯೆನ ಇನ್ನೊಬ್ರಿಗೆ ದಾನ ಮಾಡಲಿಕ್ಕೂ ಯಾರೂ ಇಷ್ಟಪಡಲ್ಲ. ಈ ಥರ ಇದ್ದಾರೆ ಜನ ಹೊರಗಡೆ. ಸೊ my dears, ನಾನು ನಿಮ್ಗೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಏನೇ ಆಗಲಿ, ನಿಮ್ಮ ವಿದ್ಯೆ, ನಿಮ್ಮ ಸಂಸ್ಕಾರ ನಿಮ್ಮ ವ್ಯಕ್ತಿತ್ವನ ರೂಪಿಸುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಯಾವುದೇ ಒಂದು ಕೆಲಸ ಅದ್ರ ಮೇಲೆ ಪೂರ್ತಿಯಾಗಿ ಡಿಪೆಂಡ್ ಆಗಬೇಡಿ. ಸಾಕಷ್ಟು ಮಲ್ಟಿಪಲ್ ಸ್ಕಿಲ್ಸನ್ನು ಕಲ್ತ್ಕೊಳ್ಳಿ. ಒಂದು ಕಂಪ್ಯೂಟರ್ ಆಗಿರ್ಬೋದು, ಒಂದು ಸಿಂಗಿಂಗ್ ಇರ್ಬೋದು, ಒಂದು ಡ್ಯಾನ್ಸಿಂಗ್ ಇರ್ಬೋದು, ಒಂದು ಟೈಲರಿಂಗ್ ಇರ್ಬೋದು, ಏನೋ ಒಂದು ವಿದ್ಯೆ ಕಲಿತು ಅದರಿಂದ ನಿಮ್ಮ ಲೈಫನ್ನು ಲೀಡ್ ಮಾಡುವ ಒಂದು ಕೆಪಬಿಲಿಟಿ ನಿಮಗೆ ಬರಲಿ. ಬರೋ ಥರ ನೀವು ಫೈನಾನ್ಷಿಯಲಿ ಫಿಟ್ ಆಗಬೇಕು, ಮೆಂಟಲಿ, ಫಿಸಿಕಲಿ ಎಲ್ಲ ನೀವು ಸ್ಟ್ರಾಂಗ್ ಆಗಿರಬೇಕು. ಒಂದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ಇದಿಲ್ಲ, ಈ ಕೆಲಸ ಇಲ್ಲ ಅಂದರೆ ನನ್ನ ಲೈಫ್ ಮುಗೀತು, ಈ ಕೆಲಸ ಇಲ್ಲ ಅಂದರೆ ನನ್ನ ಜೀವನ ಮುಗೀತು ಅಂತ ಎಂಡ್ ಮಾಡ್ಕೊಳ್ಳೋ ಹಾಗೆ ಇಲ್ಲವೇ ಇಲ್ಲ. ಸೋಲು ಒಪ್ಕೊಂಡು ಕೂರೋ ಹಾಗೆ ಇಲ್ಲ. ಯಾಕೆ ಗೊತ್ತಾ? ಎಲ್ಲಿ ಅಂತ್ಯ ಅಂತ ಅನಿಸುತ್ತೆ ಅಲ್ಲಿ ಒಂದು ಹೊಸ ಆರಂಭ ಇರುತ್ತೆ. ಮೈ ಡಿಯರ್ಸ್, ಸಾಕಷ್ಟು ಆಪ್ಷನ್ಸ್ ಇರುತ್ತೆ. ನಿಮ್ಗೇನು ಬೇಕು ಅದನ್ನು ತಗೊಳ್ಳಿ. ನಿಮ್ಗೇನು ನಾಲೆಡ್ಜ್ ಇದೆ, ಏನು ಟ್ಯಾಲೆಂಟ್ ಇದೆ, ಅದನ್ನು ಎಲ್ಲಿ ಇನ್ವೆಸ್ಟ್ ಮಾಡಬೇಕು? ನಿಮ್ಮ ಕೆಲಸದಲ್ಲಿ ಇನ್ವೆಸ್ಟ್ ಮಾಡಬೇಕು. ನಿಮಗೆ ನೀವು ಸಮಯ ಕೊಟ್ಟು ನಿಮ್ಮ ಕೆಲಸದಲ್ಲಿ ನಿಮ್ಮ ಒಂದು ಟೈಮನ್ನು ಇನ್ವೆಸ್ಟ್ ಮಾಡಿ, ಅರ್ನಿಂಗ್ ಮಾಡಿ, ಲೈಫಲ್ಲಿ ಒಂದೊಳ್ಳೆ ಸ್ಟೇಜಿಗೆ ಬನ್ನಿ ಅಂತ ಹೇಳ್ತಾ, ಒಂದೊಳ್ಳೆ ಲೆವೆಲ್ಗೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಖಂಡಿತ ಗೆಲ್ಸೇ ಗೆಲ್ಲಿಸುತ್ತೆ. ಕಾಲೆಳೆಯೋರು ಸಾವಿರ ಜನ ಇದ್ದರು, ಕೊಂಕು ಮಾತಾಡೋರು ಸಾವಿರ ಜನ ಇದ್ದರು, ಕೊಲ್ಲೋಕ್ಕೆ ಅಂತ ಸಾವಿರ ಕೈ ಇದ್ದರು, ಕಾಯೋಕ್ಕೆ ಅಂತ ಒಬ್ಬ ಇರ್ತಾನೆ. ಆ ಭಗವಂತ ನೀವು ಮಾಡುವ ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆ, ಭಕ್ತಿಯಿಂದ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಪ್ರತಿಫಲವಾಗಿ ಅದು ಏನು ನಿಮ್ಗೆ ಸಿಗಬೇಕು, ಅದು ಸ್ವಲ್ಪ ತಡವಾದರೂ ಖಂಡಿತ ನಿಮ್ಮನ್ನು ಬಂದು ತಲುಪೇ ತಲುಪುತ್ತೆ. ನಂಬಿಕೆ ಇಡಿ, ಭರವಸೆ ಇಡಿ, ಆ ಭಗವಂತ ಕೃಷ್ಣನನ್ನು ನಂಬಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಮೈ ಡಿಯರ್ಸ್, ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ. Thank you. ಶುಭರಾತ್ರಿ, ಶುಭವಾಗಲಿ.